ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಮೂರು ಋಣ ಅನ್ನೋದಿರತ್ತೆ. ದೇವಋಣ, ಋಷಿ ಋಣ, ಪಿತೃಋಣ. ಪಿತೃಋಣ ಅಂದ್ರೆ ಪಿತೃದೇವತೆಗಳು ನಮ್ಮ ಸಂತತಿಯನ್ನ ಮುಂದುವರಿಸಿಕೊಂಡು ಹೋಗುವಂತೆ ನಮಗೆ ಅನುಗ್ರಹ ಮಾಡಿದ್ದಾರೆ. ಆ ಪಿತೃಋಣ ಪರಿಹಾರಕ್ಕಾಗಿ ಕಾಲಕಾಲಕ್ಕೆ ಶ್ರಾದ್ದಾದಿಗಳನ್ನು ಮಾಡೋದು, ಜೊತೆಗೆ ಸಂತತಿಯನ್ನ ಮುಂದುವರಿಸೋದು ಅನ್ನೋದು ಪಿತೃಋಣದ ಪರಿಹಾರವನ್ನ ನಮಗೆ ಮಾಡಿಕೊಡತ್ತೆ. ಹಾಗೆ ದೇವಋಣ, ದೇವತೆಗಳು ನಮಗೆ ಸಾಲ ಕೊಟ್ಟಿದ್ದಾರೆ. ಏನು? ಒಳ್ಳೊಳ್ಳೆ ಕೈಕಾಲುಗಳು, ಕಣ್ಣು, ಕಿವಿ, ಮೂಗು, ಬಾಯಿ ಇವೆಲ್ಲ ದೇವತೆಗಳು ಕೊಟ್ಟಿರೋದು. ಅಂತಹ ದೇವತೆಗಳ ಋಣ ಪರಿಹಾರಕ್ಕಾಗಿ ಆ ದೇವತೆಗಳನ್ನು ಕುರಿತು ಕಾಲಕಾಲಕ್ಕೆ ಯಜ್ಞಯಾಗಗಳನ್ನು ಮಾಡುವಂತಹದ್ದು. ಅದರಂತೆ ಋಷಿ ಋಣ ಅನ್ನುವಂಥದ್ದು ಕೂಡ ಹುಟ್ಟಿದ ಪ್ರತಿಯೊಬ್ಬನ ಮೇಲೂ ಇದ್ದೇ ಇದೆ. ಋಷಿ ಋಣವನ್ನು ಕಳೆದುಕೊಳ್ಳೋದು ಹೇಗೆ ಅಂದರೆ, ಅವರುಗಳು ನಮಗೆ ಮಾಡಿಕೊಟ್ಟಿದ್ದೇನಿದೆ ಅದನ್ನ ನೆನೆಸ್ಕೊಂಡು ಅವ್ರ ಬಗ್ಗೆ ತಿಳ್ಕೊಂಡು ಅವರನ್ನ ಸ್ಮರಣೆ ಮಾಡಿಕೊಂಡ್ರೆ ಋಷಿ ಋಣ ಪರಿಹಾರ ಆಗುತ್ತೆ. ಇವರೆಲ್ಲರೂ ಕೂಡ ನಮಗೆ ಹುಟ್ಟಿನಿಂದ ಸಾಕಷ್ಟು ಸಾಲ ಕೊಟ್ಟಿದ್ದಾರೆ. ಋಣ ಅಂದ್ರೆ ಅದೇ ಅಲ್ವಾ? ಋಷಿಗಳು ನಮಗೆ ಕೊಟ್ಟ ಸಾಲ ಯಾವುದು? ಈ ವೇದಗಳೇ ನಮಗೆ ಋಷಿಗಳು ಕೊಟ್ಟಂತಹ ಒಂದು ಋಣ. ಅದನ್ನ ಪರಿಹಾರ ಮಾಡ್ಕೊಳ್ಳೋದು ಅಂದ್ರೆ ನಾವೇನು ಅವ್ರಿಗೆ ವಾಪಸ್ ಕೊಡಕ್ಕಂತೂ ಸಾಧ್ಯ ಇಲ್ಲ. ಆದರೆ ಅವರು ಕೊಟ್ಟ ಕೊಡುಗೆಯನ್ನ ನೆನೆಸಿ ಆ ವೇದಗಳ ಪಠಣವನ್ನ ಮಾಡ್ತಾ ಋಷಿಗಳ ಚರಿತ್ರೆಯನ್ನ ತಿಳಿದು ಅವರ ಸ್ಮರಣೆ ಮಾಡಿದ್ರೆ ವಿಶೇಷವಾಗಿ ಋಷಿ ಋಣ ಅನ್ನೋದು ಪರಿಹಾರ ಆಗತ್ತೆ.